ಹಾಯ್, ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to the my channel. ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಈ ವ್ಲಾಗಲ್ಲಿ ಬಂದು ನಾನು ಡೈಲಿ ಕಂಟೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಏನಪ್ಪ ವಿಡಿಯೋ ಅಂತಂದರೆ, ಇದೊಂದು ಡೈಲಿ ವ್ಲಾಗ್ ಅಂತ ಹೇಳಿದೆ ಅಲ್ವಾ? ಬಂದು ಏನಕ್ಕಪ್ಪ ಈ ಥರ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಒಂದು ಮದುವೆ ಇತ್ತು. ಇಲ್ಲ ಅಂದರೆ ನಮ್ಮ ಮನೆ ನಿಯರ್ದೊಂದು ಮದುವೆ ಇತ್ತು. ಮದುವೆ ಫಂಕ್ಷನ್ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಈಗ ನಾವು ಹೋಗ್ತಾ ಇದ್ದೀವಿ. ಪಾಪು ದಿಶುನ ಎಲ್ಲಿ ಅಂತ ಕೇಳ್ತೀರಾ? ದಿಶುಗೆ ಸ್ವಲ್ಪ ಯಾಕೋ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಅವಳನ್ನ ಮನೇಲೇ ಬಿಟ್ಟು ಹೋಗಿದ್ವಿ. ನೆಕ್ಸ್ಟು ನಾವು ಹೋಗ್ತಿದ್ದಿದ್ದು ಟೈಮಲ್ಲಿ ಆ ವೆದರ್ ನೋಡ್ತಿದ್ರೆ ಸೀರಿಯಸ್ಲಿ ಫೋಟೋ ಶೂಟ್ಗಂತೂ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು ಗೈಸ್. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಪ್ಲೇಸು. ಎಲ್ಲಿ ಅಂದರೆ ನಿಯರ್ ತುಂಬೇನಹಳ್ಳಿ ಹತ್ರ ಬರುತ್ತೆ. ಅಲ್ಲಿ ಒಂದು ಟೆಂಪಲ್ ಇದೆ, ಒಳಗಡೆ ಹೋದರೆ ನಾವು, ಸರಿ ಸಾರಿ, ನನಗೆ ಸರಿಯಾಗಿ ಟೆಂಪಲ್ ನೇಮ್ ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಿಯರ್ ನೋಡಿದರೆ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಮದುವೆ ಆಯಿತು, ಇಲ್ಲಿಗೆ ಬಂದಿದ್ವಿ ನಾವು.
ಬಿಟ್ಬಿಟ್ಟು ಬಂದಿದ್ದೀನಪ್ಪ ಮನೇಲಿ. ಹಾ, ನಾಷ್ಟ ಮಾಡಿದ್ರಾ?
ನೆಕ್ಸ್ಟು ಗೈಸ್, ಅಲ್ಲಿ ದಾರಿ 10, 10:30 ಇದ್ದಿದ್ದರಿಂದ ನಾವು ಮನೇಲಿ ಏನು ಟಿಫನ್ ಮಾಡದೆ ಬಂದುಬಿಟ್ಟಿದ್ವಿ. ಒಂದೇ ಸಲ ಇಲ್ಲೂ ಕೂಡ ಏನು ಟಿಫನ್ ಊಟ ಬೇರೆ ಬೇರೆ ಏನು ಮಾಡಿರಲಿಲ್ಲ. ಒಂದೇ ಸಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಊಟ ಮಾಡೋದಕ್ಕೆ ಬಂದಿದ್ವಿ. ನಿಮ್ಗೆ ಗೊತ್ತು, ಮೇಯ್ನ್ ರೀಸನ್ ಮದುವೆಗೆ ಬರೋದೇ ನನ್ನ ಮೇಯ್ನ್ ಇಂಟೆನ್ಷನ್ ಬಂದು ನೋಡ್ಬೋದು, ಮದುವೆ ಊಟ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಪ್ರತಿ ವ್ಲಾಗಲ್ಲಿ ನಾನು ಹೋಗಿದ್ದ ಮದುವೆ ವ್ಲಾಗ್ಸಲ್ಲೆಲ್ಲ ನಿಮ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ಅಲ್ಲಿಂದ ಊಟ ಮಾಡಿಕೊಂಡು ಬಂದುಬಿಟ್ವಿ. ಊಟ ಅಂತೂ ಚೆನ್ನಾಗಿತ್ತು. ಅದೇನೋ ಒಂದು ಗಾದೆ ಹೇಳ್ತಾರೆ, ಬಡವ್ರ ಮನೆ ಊಟ ಚೆಂದ, ಶ್ರೀಮಂತ್ರ ಮನೆದು ಏನೋ ಅಂತಾರೆ ಗೈಸ್, ನನಗೆ ಅದು ಗೊತ್ತಿಲ್ಲ. ನೆಕ್ಸ್ಟ್ ಅಲ್ಲಿಂದ ಬಂದು ಐಸ್ ಕ್ರೀಮ್ ತಿಂದ್ಕೊಂಡು ಮುಯ್ ಕೊಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಮಂಟಪದ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು, ಝೂಮಲ್ಲಿ ತೋರಿಸ್ತಾ ಇದ್ದೀನಿ. ಹುಡುಗಿದು ಫೇಸ್ ಕಾಣಿಸ್ತಿಲ್ಲ, ಹುಡುಗಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ. ಹತ್ರ ಹೋಗ್ದಿರೋ ಕಾರಣದಿಂದ ಹುಡುಗಿ ಫೋಟೋನ ಅಥವಾ ವೀಡಿಯೋನ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಇಲ್ಲಿ ನಮ್ಮ ಮನೆಯವ್ರಿಗೆ ನಂದೊಂದು ಫೋಟೋ ಮತ್ತು ಒಂದು ವೀಡಿಯೋ ಮಾಡಿ ಅಂತ ಹೇಳಿದ್ರೆ ಅವರು ಈ ಥರ ಮಾಡಿದ್ದಾರೆ. ಕ್ಲಾರಿಟಿಯಾಗಿ ಕಾಣಿಸ್ತಾ ಇರಲಿಲ್ಲ ಅಲ್ಲಿ. ಅಲ್ಲಿ ಅವರು ಇವರು ಎಲ್ಲ ಬೈಕಲ್ಲಿ ಹೋಗ್ತಿದ್ರು ಅಲ್ವಾ, ಅವರಿಗೆ ಫೋಟೋಸ್ ಅಥವಾ ವೀಡಿಯೋಸ್ ತೊಗೊಳ್ಬೇಕಾದ್ರೆ ಯಾರಾದರೂ ಓಡಾಡ್ತಿದ್ರೆ ಅವರು ಸ್ವಲ್ಪ ಶೈ ಪಟ್ಕೊಳ್ತಾರೆ. ಸೊ ಹಾಗಾಗಿ ಜಾಸ್ತಿ ಕ್ಲಿಪ್ಪಿಂಗ್ಸ್ನ ತೊಗೊಳ್ಳಿಲ್ಲ. ಈ ಒಂದು ಕ್ಲಿಪ್ಪಿಂಗ್ಸ್ನ ಬೈಕಲ್ಲಿ ಹೋಗ್ಬೇಕಾದ್ರೆ ನಾನೇ ತೊಗೊಂಡಿದ್ದು.
ನೆಕ್ಸ್ಟ್ ಅಲ್ಲಿ ಮದುವೆ ಮುಗಿಸ್ಕೊ ಬಂದ್ವಿ. ನನ್ನ ಮಗಳು ನನ್ನ ಮುಖ ನೋಡಿದ ತಕ್ಷಣ ಅತ್ಬಿಟ್ಲು ಗೈಸ್. ಸೀರಿಯಸ್ಲಿ ಅವಳು ಅತ್ತಾಗ ನನಗೆ ಎಷ್ಟು ಅಳು ಬಂದುಬಿಡ್ತು ಅಂತ. ಅವಳಿಗೆ ಸ್ವಲ್ಪ ತಲೆ ಭಾರ ಆದಂಗೆ ಆಗಿತ್ತು, ಅಂದರೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಮತ್ತು ಅವ್ಳಿಗೆ ಹುಷಾರಿರಲಿಲ್ಲ ಅಂತ ಹೇಳಿದೆ ಅಲ್ವಾ. ಸ್ವಲ್ಪ ಸಿರಪ್ ಹಾಕಿ ಮಲಗ್ಸೋಣ ಅಂತ ಹೇಳ್ಬಿಟ್ಟು ಅವಳನ್ನ ಮಲಗಿಸ್ಬಿಟ್ಟು ಇಲ್ಲಿ ಗಿರಿ ಚಿಕನ್ ಮತ್ತು ಫಿಶ್ ತಂದಿದ್ರು ಅವತ್ತು. ಮನೆಗೆ ಯಾರೋ ನೆಂಟರು ಬರ್ತಾಯಿದ್ರು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಅದು ನೆಕ್ಸ್ಟು ಮಾರ್ನಿಂಗ್ಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ನೆನೆ ಹಾಕಿದ್ರಲ್ವ, ಅದನ್ನು ಆಡಿಸಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಆಡಿಸಿ ಇಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವೇ. ನೆಕ್ಸ್ಟ್ ಗೈಸ್ ಇಲ್ಲಿ ಕಬಾಬ್ಗೆ ಕಲಸಿ ಇಡೋಣ ಅಂತ ಹೇಳಿಬಿಟ್ಟು, ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ ಕಲಸಿಟ್ರೆ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಕಬಾಬ್ಗೆ ಏನೇನು ಬೇಕು ಐಟಮ್ಸ್ ಅದನ್ನೆಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ. ಬಟ್ ಒಂದು ಏನು ನಾನು ಮಿಸ್ ಮಾಡಿದೆ ಅಂತಂದರೆ, ನಾನು ಫಿಶ್ ಕಬಾಬ್ ಪೌಡರ್ ಹಾಕೋದ್ರ ಬದಲು ಚಿಕನ್ ಕಬಾಬ್ ಪೌಡರ್ ಹಾಕ್ಬಿಟ್ಟಿದ್ದೆ. ನಮ್ಮ ಮನೆಯವರು ಅದನ್ನು ಹಾಕ್ಬಾರ್ದಿತ್ತು ಅಂತ ಹೇಳಿದರು. ಬಟ್ ನಾನು ಅದನ್ನು ಯಾವತ್ತೂ ಮಾಡಿರಲಿಲ್ಲ ಗೈಸ್, ಅವತ್ತೇ ಫಸ್ಟು ಮಾಡಿದ್ದಿದ್ದು. ಆಮೇಲೆ ನಮ್ಮ ಮನೆಯವರು ಫಿಶ್ ಕಬಾಬ್ ಪೌಡರ್ ತಂದು ಸಪ್ರೇಟ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದರು. ನೆಕ್ಸ್ಟ್ ಇಲ್ಲಿ ನಮ್ಮ ಪಾಪು ಬೈಕಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಹೋಗ್ತಾ ಇದ್ದಾಳೆ ನನ್ನ ಚಿನ್ನಮ್ಮ ಅಂತ. ಅವಳಿಗೆ ಬೈಕ್ ಕ್ರೇಜ್ ತುಂಬಾ ಇದೆ ಈಗಲೇ. ನೆಕ್ಸ್ಟಲ್ಲಿ ಅದ್ರ ಮಾರನೆಗೆ ಇವಳಿಗೆ ಫ್ರಾಕ್ ವೇರ್ ಮಾಡಿದೆ. ಸೊ ಈ ಹೇರ್ ಬ್ಯಾಂಡ್ ತೊಗೊಂಡಿದ್ದೆ ಅಲ್ವಾ, ಇದೊಂದು ಹಾಕ್ಬಿಟ್ಟು ಫೋಟೋ ಮತ್ತು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಮತ್ತು ಇದು ಮದುವೆ ಆಯ್ತಲ್ವ, ಅವರೇ ಅವ್ರ ಮನೆಯಲ್ಲೇ ಒಂದು ದೇವರನ್ನು ಕರೆಸಿದ್ರು, ಅವ್ರ ಮನೆ ದೇವರನ್ನು. ಸೊ ಇದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೊಂದು ಶಾರ್ಟ್ ವ್ಲಾಗ್ ಆಗಿರುತ್ತೆ. ಹೋಪ್ ಗೈಸ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ
ಎಲ್ರಿಗೂ ಗೊತ್ತಿರುತ್ತೆ, ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ವೀಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಮತ್ತು ಹೊಸ ವ್ಲಾಗರ್ಸ್ಗೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಎಂಡಿಂಗಲ್ಲಿ ನನ್ನ ಮಗಳದು ಒಂದು ಶಾರ್ಟ್ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಈ ಡ್ರೆಸ್ಸಲ್ಲಿ ಅನ್ನೋದನ್ನ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye, keep supporting.